ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಬ್ಲೌಸ್ ಏನೋ ಕಷ್ಟಪಟ್ಟು ಸ್ಟಿಚ್ ಮಾಡ್ತೀವಿ. ಫೈನಲ್ ಫಿನಿಶಿಂಗ್ ಆದಮೇಲೆ ಕಸ್ಟಮರ್ಗೆ ಕೊಡೋದಕ್ಕಿಂತ ಮೊದಲು, ಐರನ್ ಮಾಡೋದಕ್ಕಿಂತ ಮೊದಲು ಒಂದ್ಸಲ ಈ ರೀತಿ ಚೆಕ್ ಮಾಡಲೇಬೇಕು. ಇದಂತೂ ಬಿಗಿನರ್ಸ್ಗೆ ಮತ್ತು ಚೆನ್ನಾಗಿ ಸ್ಟಿಚ್ ಮಾಡುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ನಾವು ಚೆಕ್ ಮಾಡಿ ಆಮೇಲೆ ಅದನ್ನು ಐರನ್ ಮಾಡಿ ಕಸ್ಟಮರ್ಗೆ ಕೊಡಬೇಕು. ಮತ್ತು ನಾವು ಈ ರೀತಿ ಚೆಕ್ ಮಾಡುವಾಗಲೇ ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೆ ಅದನ್ನು ಆಗಲೇ ನಾವು ಸರಿ ಮಾಡ್ಕೋಬಹುದು. ನಾವು ಚೆಕ್ ಮಾಡದೆ ಕೊಡೋದು ಮತ್ತು ಅದು ನಮ್ಗೆ ಆಲ್ಟ್ರೇಷನ್ಗೆ ರಿಟರ್ನ್ ಬರೋದು, ಈ ರೀತಿ ಪ್ರಾಬ್ಲಮ್ಗಳು ಇರೋದೇ ಇಲ್ಲ. ಈ ಬ್ಲೌಸಲ್ಲೂ ಕೂಡ ಅಷ್ಟೇ, ಏನಂದರೆ ಹುಕ್ಸನ್ನು ಸರಿಗೆ ಹಾಕಿಲ್ಲ, ತುಂಬ ರಿಂಕಲ್ಸ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಾವು ಈ ರೀತಿ ಚೆಕ್ ಮಾಡುವಾಗಲೇ ಎಮ್ಮಿಂಗು ಮತ್ತು ಓವರ್ಲಾಕ್ ಆಗಿರಲಿ, ಮತ್ತು ನಾವು ಸ್ಟಿಚಿಂಗಲ್ಲೇ ಆಗಿರಲಿ, ಕೆಲವೊಂದನ್ನು ಆಮೇಲೆ ತೆಗೆಯೋಣ ಅಂತ ಹೇಳಿ ಹಾಗೆ ಬಿಟ್ಬಿಟ್ಟಿರ್ತೀವಿ. ಅಂಥದನ್ನೆಲ್ಲ ಚೆಕ್ ಮಾಡಿ ಅದನ್ನೆಲ್ಲ ತೆಗೆದು ರಿಮೂವ್ ಮಾಡಿ ಏನಾದರೂ ಸರಿ ಬಂದಿಲ್ಲ ಅಂದರೆ ಮತ್ತೆ ಅದನ್ನು ರಿಟರ್ನ್ ಕಳಿಸಿ ಸರಿ ಮಾಡಿಕೊಡಿ ಅಂತ ಹೇಳ್ಬೋದು. ಅಂದರೆ ಹುಕ್ಸ್ ಆಗಿರಲಿ, ಎಮ್ಮಿಂಗ್ ಆಗಿರಲಿ, ಕಾಜಾ ಮಾಡಿರೋದಾಗಿರಲಿ, ಏನಾದರೂ ಸರಿ ಇಲ್ಲ ಅಂದರೆ ಅದನ್ನು ಮತ್ತೆ ನಾವು ರಿಟರ್ನ್ ಕಳಿಸ್ಬೋದಲ್ವಾ. ಕಸ್ಟಮರ್ಗೆ ಕೊಟ್ಟ ಮೇಲೆ ಅದು ನಮಗೆ ವಾಪಸ್ ಕಂಪ್ಲೇಂಟ್ ಎಲ್ಲ ಬರೋದಕ್ಕಿಂತ ನಾವು ಈ ರೀತಿ ಮೊದಲೇ ನೋಡಿ ಚೆಕ್ ಮಾಡಿ ಕೊಡೋದು ತುಂಬ ಒಳ್ಳೆಯದು. ಅಷ್ಟೇ ಅಲ್ಲದೆ ನಾನೀಗ ಬೆಂಕಿ ಕಿಡಿ ತಗಲಿದ ಸೀರೆನ ನಿಮಗೆ ತೋರಿಸಿದ್ದೆ, ಅದನ್ನು ಯಾವ ರೀತಿ ಸರಿ ಮಾಡಿಸಿದ್ದೀನಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ ಇದೇ ವಿಡಿಯೋದಲ್ಲಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಅದನ್ನು ಬ್ಲೌಸ್ ನಾನು ಯಾವ್ಯಾವ ರೀತಿ ಇಟ್ಕೊಂಡು ಹೇಗೆಲ್ಲ ಮೆಜರ್ಮೆಂಟ್ ನೋಡಿದ್ದೀನಿ ಅನ್ನೋದನ್ನು ಮಾತ್ರ ನೀವು ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಈಗ ಮೊದಲು ಈ ಸೀರೆ ನೋಡ್ಬಿಡಿ, ಎಷ್ಟು ನೀಟಾಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ ಅಂತ. ಇಲ್ಲಿ ಕಿಡಿ ತಗಲಿದೆ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಸೇಮ್ ಥ್ರೆಡ್ಡಲ್ಲಿ ಈ ರೀತಿ ಫಿಲ್ಲಿಂಗ್ ಮಾಡಿದ್ದಾರೆ. ತುಂಬ ಕಡಿಮೆ ರೇಟ್ ಕೂಡ. ನಾವು ಇದನ್ನ ಡಾರ್ನಿಂಗ್ ಅಂತ ಮಾಡ್ತಾರೆ, ಅದನ್ನ ಮಾಡಿಸಿದ್ರೆ ತುಂಬ ದುಡ್ಡಾಗುತ್ತೆ. ಇಷ್ಟಕ್ಕೆ ಅದು ಸುಮಾರು ಒಂದು 500ರಿಂದ 600 ರೂಪಾಯಿ ಆಗಿರ್ಬೋದಾಗಿತ್ತು. ಇದಕ್ಕೆ ಬರೀ ಒಂದು 50 ರೂಪಾಯಿಯನ್ನ ತಗೊಂಡಿದ್ದಾರೆ. ತುಂಬ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಸ್ವಲ್ಪ ಕೂಡ ಗೊತ್ತಾಗೋದಿಲ್ಲ. ಸೀರೆ ಉಟ್ಕೊಂಡ್ರು ಕೂಡ ಏನು ಕೂಡ ಕಾಣಿಸೋದಿಲ್ಲ, ಅಷ್ಟು ನೀಟಾಗಿ ಫಿಲ್ಲಿಂಗ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಬ್ಲೂ ಕಲರ್ದು ಮೆಜರ್ಮೆಂಟ್ ಬ್ಲೌಸು, ಗ್ರೀನ್ ಕಲರ್ದು ಸ್ಟಿಚಿಂಗ್ ಮಾಡಿರೋಂಥ ಬ್ಲೌಸು. ಇದನ್ನ ನಾನೀಗ ಈ ರೀತಿ ಚೆಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಬಿಗಿನರ್ಸ್ಗಂತೂ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಯಾಕಂದ್ರೆ ಸ್ಟಾರ್ಟಿಂಗಲ್ಲಿ ಹೇಗೆ ಸ್ಟಿಚಿಂಗ್ ಮಾಡಿರ್ತಾರೋ ಏನೋ ಅಂತ ಕಸ್ಟಮರ್ಗೂ ಕೂಡ ಸಾಕಷ್ಟು ಡೌಟ್ ಇರುತ್ತೆ. ಹಾಗಾಗಿ ನೀವು ಪಿನ್ ಟು ಪಿನ್ ಈ ರೀತಿ ಚೆಕ್ ಮಾಡಿ ನೀವು ಕಸ್ಟಮರ್ಗೆ ಕೊಡೋದ್ರಿಂದ ನಿಮ್ಮಲ್ಲೂ ಕೂಡ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಇಲ್ಲಿ ನೋಡ್ಬೋದು, ಹುಕ್ಸು ತುಂಬಾ ರಿಂಕಲ್ಸ್ ಬಂದಿದೆ. ಇದನ್ನ ಈ ರೀತಿ ಚೆಕ್ ಮಾಡಿ ನಾನು ಈ ಬ್ಲೌಸ್ನ ಈಗ ರಿಟರ್ನ್ ಕಳಿಸ್ತೀನಿ. ನೀಟಾಗಿ ಹಾಕಿ ಕೊಡ್ತಾರೆ. ಕೆಲವು ಸಲ ಏನು ಮಾಡೋದಕ್ಕಾಗಲ್ಲ, ಅರ್ಜೆಂಟಲ್ಲಿ ಮಾಡಿಕೊಟ್ಟಿರ್ತಾರೆ. ಈ ರೀತಿ ಎಲ್ಲ ಆಗ್ಬಿಡುತ್ತೆ. ಎಷ್ಟೋ ಸಲ ಒಂದು ಎರಡು ಉಕ್ಸನ್ನೇ ಹಾಕೋದು ಮಿಸ್ ಮಾಡ್ಬಿಟ್ಟಿರ್ತಾರೆ. ನಾವು ಚೆಕ್ ಮಾಡದೆ ಹಾಗೆ ಕಸ್ಟಮರ್ ಕೊಟ್ರೆ ಮತ್ತೆ ಅದು ರಿಟರ್ನ್ ಬರುತ್ತೆ. ಮತ್ತೆ ಒಂದ್ ರೀತಿ ಅವ್ರ ಹತ್ರ ನಾವು ನಂಬಿಕೆ ಕೂಡ ಕಳ್ಕೊತೀವಿ, ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ. ಹಾಗಾಗಿ 5 ನಿಮಿಷ ಟೈಮ್ ಕೊಟ್ಟು ನಾವು ನೀಟಾಗಿ ಚೆಕ್ ಮಾಡಿ ಕಂಪ್ಲೀಟ್ ಆಗಿ ಫಿನಿಶಿಂಗ್ ಮಾಡಿ ಕೊಡಬೇಕು. ಈ ರೀತಿ ಸೊಂಟದ ಭಾಗ, ಉಕ್ಸ್ ಪಟ್ಟಿಗಳು, ಮತ್ತೆ front to back neck shape, shoulder to shoulder ಕರೆಕ್ಟಾಗಿ ಕೂತಿದೆಯಾ, ಮತ್ತೆ ಸ್ಲೀವ್ ಲೆಂತ್ ಆಗಿರಬಹುದು. ಇಲ್ಲಿ ಡಬಲ್ ಪಟ್ಟಿ ಮೆಜರ್ಮೆಂಟ್ ಬ್ಲೌಸಲ್ಲಿ ಸ್ವಲ್ಪ ಅಗಲ ಪಟ್ಟಿ ತಗೊಂಡಿದ್ದಾರೆ, ಮತ್ತೆ ನಾ ಸ್ಟಿಚ್ ಮಾಡಿರುವಂಥ ಬ್ಲೌಸಲ್ಲಿ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಡಬಲ್ ಪಟ್ಟಿಯ ಜಾಯಿಂಟ್ ಏನಿದೆ ಅದು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಈಗ ಶೋಲ್ಡರ್ ಕೂಡ ಅಷ್ಟೇ ನೋಡಿ, ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಒಂದೊಂದು ಪಾಯಿಂಟನ್ನು ಹಿಂದೆ ಮುಂದೆ ಆಗಿರಬಾರ್ದು. ಸ್ಲೀವ್ ಮಾತ್ರ ಮೆಜರ್ಮೆಂಟ್ ಬ್ಲೌಸ್ಗಿಂತ ಅರ್ಧ ಇಂಚು ಉದ್ದ ಇದೆ, ಇದು ಕಸ್ಟಮರೇ ಹೇಳಿದರು. ಸ್ಲೀವ್ ಒಂದು ಹಾಫ್ ಇಂಚು ಉದ್ದ ಬೇಕು ಅಂತ ಕಸ್ಟಮರ್ ಕೇಳಿದರು. ನೋಡಿ, ಅಳತೆ ಬ್ಲೌಸಲ್ಲಿರುವಂಥ ಮೆಜರ್ಮೆಂಟು 9.5 ಇದೆ, ಒಂದು ಅರ್ಧ ಇಂಚನ್ನು ಉದ್ದ ಇಡಿ ಅಂತ ಹೇಳಿದರು. ಈ ರೀತಿ ನಾನು ಮಾರ್ಕ್ ಮಾಡಿ ಬರ್ಕೊಂಡಿದ್ದೆ. ಹಾಗಾಗಿ ಸ್ಟಿಚಿಂಗ್ ಮಾಡಿರೋ ಬ್ಲೌಸು ಅರ್ಧ ಇಂಚು ಉದ್ದ ಇದೆ ಅಂದರೆ ಟೋಟಲ್ 10 ಇಂಚನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ತೋಳಿನ ಉದ್ದ, ತೋಳಿನ ಸುತ್ತಳತೆ ಮತ್ತು ಸ್ಲೀವ್ನ ಹಾರ್ಮಲ್ ಡೌನಿಂಗ್ ನಾವೇನು ಮಾರ್ಕ್ ಮಾಡಿ ಕಟಿಂಗ್ ಮಾಡಿರ್ತೀವಿ ಪ್ರತಿಯೊಂದು ಕೂಡ ಪರ್ಫೆಕ್ಟ್ ಆಗಿರಬೇಕು. ಕೆಲವು ಸಲ ನಾವೀಗ ಕೈ ಎತ್ತಕ್ಕಾಗಲ್ಲ ಅಥವಾ ಇಲ್ಲಿ ರಿಂಕಲ್ಸ್ ಬಂತು, ನಮ್ಮ ಮೆಜರ್ಮೆಂಟ್ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಕರೆಕ್ಟಾಗಿ ರೀತಿ ಚೆಕ್ ಮಾಡಿಬಿಟ್ರೆ ನಾವು ಕೂಡ ಕಸ್ಟಮರ್ ಮುಂದೆ ತೋರಿಸ್ಬೋದು, ನಿಮ್ಮ ಮೆಜರ್ಮೆಂಟ್ ಬ್ಲೌಸ್ ಎಷ್ಟಿದೆ ಕರೆಕ್ಟಾಗಿ ಅಷ್ಟೇ ಬಂದಿದೆ ನೋಡಿ, ಒಂದು ಪಾಯಿಂಟ್ ಕೂಡ ಹೆಚ್ಚು ಕಡಿಮೆ ಬಂದಿಲ್ಲ ಅಂತ ನಾವು ಕೂಡ ಕಾನ್ಫಿಡೆನ್ಸ್ ಆಗಿ ಮಾತಾಡ್ಬೋದು. ಬಿಗಿನರ್ಸ್ಗಂತೂ ನಾನು ಆಗಲೇ ಹೇಳ್ದಾಗೆ ಈ ಮೆಥಡ್ ಎಲ್ಲ 100% ನಿಮಗೆ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನೀವು ಸ್ಟಿಚ್ ಮಾಡುವಂಥ ಪ್ರತಿಯೊಂದು ಬ್ಲೌಸನ್ನು ಕೂಡ ಫಿನಿಶಿಂಗ್ ಆದಮೇಲೆ ಈ ರೀತಿ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಬಂದರೂ ಕೂಡ ಅದನ್ನು ಆಗಲೇ ಸರಿ ಮಾಡಿ ಆಮೇಲೆ ನೀವು ಕಸ್ಟಮರ್ಗೆ ಕೊಡಿ. ಇದರಿಂದ ಅವರು ಕೂಡ ಹ್ಯಾಪಿ ಆಗ್ತಾರೆ, ಮತ್ತೆ ಮತ್ತೆ ನಿಮ್ಮ ಹತ್ರ ಸ್ಟಿಚಿಂಗಿಗೆ ಬರ್ತಾರೆ. ಇನ್ನೂ 4 ಜನಕ್ಕೆ ಅವರು ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ತಾರೆ. ನೋಡಿ, ಉಕ್ಸ್ ಪಟ್ಟಿಯಿಂದ ಕಂಕುಳಿನ ಜಾಯಿಂಟ್ವರೆಗೂ ಕೂಡ ಚೆಕ್ ಮಾಡಬೇಕು. ಹಾಗೆ ನೋಡಿ, ಇಲ್ಲಿ ಡಾಟ್ಸ್ ಏನು ಸೆಂಟ್ರ್ ಡಾಟ್ಸ್ ಏನು ನಾವು ಮಾಡಿರ್ತೀವಲ್ಲ ಅದನ್ನು ಕೂಡ ಅಷ್ಟೇ ಈ ರೀತಿ ಚೆಕ್ ಮಾಡಬೇಕು. ಅದು ಉಕ್ಸ್ ಪಟ್ಟಿಯಿಂದನೇ ಚೆಕ್ ಮಾಡಿ, ಕಾಜಪಟ್ಟಿಯಿಂದ ಚೆಕ್ ಮಾಡಬೇಡಿ, ಉಕ್ಸ್ ಪಟ್ಟಿಯಿಂದನೇ ಪಿನ್ ಟು ಪಿನ್ ಈ ರೀತಿ ಚೆಕ್ ಮಾಡಬೇಕು. ಈಗ ಆಲ್ಮೋಸ್ಟ್ ಈ ಬ್ಲೌಸ್ ಕಂಪ್ಲೀಟ್ ಆಗಿ ಚೆಕ್ಕಿಂಗ್ ಎಲ್ಲ ಮುಗ್ದಿದೆ. ಯಾವ ರೀತಿ ಚೆಕ್ ಮಾಡಬೇಕು ಅಂತ ತಿಳ್ಕೊಂಡ್ರಿ. ವಿಡಿಯೋ ನಾನೇನು ತುಂಬ ಫಾಸ್ಟ್ ಫಾರ್ವರ್ಡ್ ಮಾಡಿಲ್ಲ, ಸ್ಲೋ ಆಗೇನೆ ಇದೆ. ನಿಮಗೆ ಅರ್ಥ ಆಗಲ್ಲ ಅಂದರೆ ಇನ್ನೊಂದ್ಸಲ ನೋಡಿ ಹೇಗೆಲ್ಲ ಬ್ಲೌಸನ್ನು ನಾವು ಚೆಕ್ ಮಾಡಬೇಕು ಅಂತ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋ ಖಂಡಿತ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?